Praise the Lord to all. I am Pooja. I am from Mangalore. ನಾನು ಪಿಯುಸಿಯಲ್ಲಿ ಓದ್ತಿರ್ಬೇಕಾದ್ರೆ ನನಗೆ ಯಾವುದು ಓದೋ ಕಾನ್ಸಂಟ್ರೇಷನ್ ಇರಲಿಲ್ಲ. ತುಂಬ ಮಾನಸಿಕವಾಗಿ ನಾನು ಇದ್ದೆ. ಆ ಟೈಮಲ್ಲಿ ನನಗೆ ಓದೋಕ್ಕೆ ತುಂಬ ಕಷ್ಟ ಆಗ್ತಿತ್ತು. ಪಿಯುಸಿಯಲ್ಲಿ ನಂದು ತುಂಬ ಪರ್ಸೆಂಟೇಜ್ ಎಲ್ಲ ಕಮ್ಮಿಗೆ ಬಂತು. ಅದಕ್ಕೋಸ್ಕರ ನನ್ನ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ತುಂಬ ಬೇಜಾರಾಗಿ ನನಗೊಂಥರ ಇದು ಮಾಡ್ತಿದ್ರು. ಅದಾದಮೇಲೆ ನನಗೆ ಯಾರನ್ನ ಹೆಲ್ಪ್ ಕೇಳಲಿ ಅಂತ ಇರಬೇಕಾದ್ರೆ ನನ್ನ ಆಂಟಿ ಅವ್ರು ನನ್ಗೆ ಗೈಡ್ ಮಾಡಿದರು. Jesus call TV program ನೋಡು ಮತ್ತು ಮ್ಯಾಗ್ಝಿನ್ಸ್ ಮತ್ತು ಅದನ್ನೆಲ್ಲ ನೋಡು ಅಂತ ಇದು ಮಾಡ್ತಿದ್ರು, ಗೈಡ್ ಮಾಡಿದರು. ಅದಾದಮೇಲೆ ನಾನು daily Jesus call TV programs ಮತ್ತು ಮ್ಯಾಗ್ಝಿನ್ಸ್ ಅದನ್ನೆಲ್ಲ ನೋಡ್ಕೊತ ಬಂದೆ. ನೋಡ್ಕೊತ ಬರಬೇಕಾದ್ರೆ ನನಗೆ Paul Dhinakaran ಅವ್ರದ್ದು ವಾಕ್ಯ, ಅವ್ರದ್ದು ಹೇಳೋ ಇದೆಲ್ಲ ನನಗೆ ಧೈರ್ಯ ಮತ್ತು ಇನ್ಸ್ಪಿರೇಷನ್ ಅದೆಲ್ಲ ಆಗ್ತಾ ಬಂತು. ಅದಾದಮೇಲೆ ಮ್ಯಾಗ್ಝಿನ್ಸಲ್ಲಿ Paul Dhinakaran ಅವರು ಒಂದು ಇದು ಬರೆದಿದ್ರು, ನೀನು ಎಲ್ಲಿ ಬಿದ್ದಿದೆಯೋ ಅಲ್ಲೇ ನಿನ್ನನ್ನು ನಾನು ಉನ್ನತಕ್ಕೆ ತರುವೇನೆಂದು. ಅದೇ ಮಾತಿನಂತೆ ನನಗೆ ಕಾಲೇಜಲ್ಲಿ ಸೀಟ್ ಸಿಕ್ಕಿರಲಿಲ್ಲ. ಆವಾಗ ಏನಾಯಿತು ಅಂತಂದರೆ ನಾನು ಜೀಸಸ್ ಕಾಲ್ ಮಿನಿಸ್ಟ್ರಿಗೆ ಕಾಲ್ ಮಾಡಿದೆ. ಜೀಸಸ್ ಕಾಲ್ ಮಿನಿಸ್ಟ್ರಿಗೆ ಕಾಲ್ ಮಾಡ್ದಾದ್ಮೇಲೆ ನಾನು ನೆಕ್ಸ್ಟ್ ಡೇನೇ ನನ್ನ ಫಾದರ್ಗೆ ಕಾಲ್ ಬಂತು, ನಿಮಗೆ ಸೀಟ್ ಸಿಕ್ಕಿದೆ ಅಂತೇಳಿ. ನನಗೆ ಒಳ್ಳೆ ಇನ್ಸ್ಟಿಟ್ಯೂಷನಲ್ಲಿ ಇಂಜಿನಿಯರಿಂಗ್ ಸಿಕ್ತು, ಸಿವಿಲ್ ಮಾಡಿದೆ. ಅದಾದಮೇಲೆ ಸಿವಿಲ್ ಮಾಡಿದಾದಮೇಲೆ ನನಗೆ Paul Dhinakaran ಅವರು ವಿಶೇಷ ಪ್ರಾರ್ಥನೆ ಮಾಡ್ತಿದ್ರು ಸ್ಟೂಡೆಂಟ್ಸ್ಗೋಸ್ಕರ, ಟೆಸ್ಟ್ ಸ್ಟಡಿಗೆ, ಎಕ್ಸಾಮ್ಸ್ಗೆ, ಎಕ್ಸಾಮ್ ಟೈಮಲ್ಲೆಲ್ಲ. ಸೊ ನಾನು ಎಕ್ಸಾಮ್ಸ್ಗೆ ಎಂಟರ್ ಆಗಬೇಕಾದ್ರೆ, ಇಂಟರ್ನಲ್ಸ್ ಟೈಮಲ್ಲಿ ನಾನು ಎಂಟರ್ ಆಗಬೇಕಾದ್ರೆ ಪ್ರತಿ ದಿನವೂ ನಾನು Paul Dhinakaran ಅವರು ವಿಶೇಷ ಪ್ರಾರ್ಥನೆ ಮಾಡ್ತಿದ್ರಲ್ಲ, ಅದನ್ನ ಕೇಳಿ ಆ ಎಕ್ಸಾಮಲ್ಗೆ ಎಂಟರ್ ಆಗ್ತಿದ್ದೆ. ಎಕ್ಸಾಮಲ್ಗೆ ಎಂಟರ್ ಆದಮೇಲೆ ನನಗೆ ಅವ್ರದ್ದು ಪ್ರಾರ್ಥನೆ ಕೇಳಿ ಕೇಳ್ದಂಗೆ ಎಲ್ಲ ಸಬ್ಜೆಕ್ಟಲ್ಲಿ ನನಗೆ ಔಟ್ ಆಫ್ ಔಟ್ ಬಂತು. ಪ್ರತಿ ಸೆಮ್ಮಲ್ಲೂ ನನಗೆ 9.2 ಸಿಜಿಪಿಎ ಮೇಲೆ ಮಾರ್ಕ್ಸ್ ತೊಗೊಂಡೆ. ಅದಾದಮೇಲೆ ನನಗೆ ಥರ್ಡ್ ಇದರಲ್ಲೇ ಫಸ್ಟ್ ಗರ್ಲ್ ಇನ್ the class ನನ್ನ ಕ್ಯಾಂಪಸ್ಸಲ್ಲಿ ಆಗ್ತಾಯಿದ್ದೆ. ನನಗೆ ತುಂಬ ಖುಷಿ ಆಯಿತು. Paul Dhinakaran ಅವ್ರದ್ದು ಎಷ್ಟು ಅದ್ಭುತ ನಾನು ನೋಡ್ಕೊತ ಬಂದೆ. ಅದಾದಮೇಲೆ ನನಗೆ ಅವ್ರು ಹೇಳಿದ್ರಲ್ಲ ಮ್ಯಾಗ್ಝಿನ್ಸಲ್ಲಿ, ನೀನು ಎಲ್ಲಿ ಬಿದ್ದಿದೆಯೋ ಅಲ್ಲೇ ನಿನ್ನ ಉನ್ನತಕ್ಕೆ ನಾನು ತರ್ತೀನಿ ಅಂತೇಳಿ. ಅದೇ ಮಾತಿನಂತೆ ನನಗೆ ಇಡೀ ಕ್ಲಾಸಲ್ಲಿ ಫಸ್ಟ್ ಇದರಲ್ಲಿ ನನಗೆ ಇಡೀ ರಿಲೇಟಿವ್ಸ್ ಯಾರ್ಯಾರೆಲ್ಲ ನನಗೆ ಅವಮಾನ ಮಾಡಿದ್ರು ಎಲ್ಲ ನನಗೆ ಅಪ್ರಿಷಿಯೇಟ್ ಮಾಡೋಂಗಾಯಿತು. ನಂಗೆ ಜಾಬ್ ಸಿಕ್ತು. ಇವಾಗ ನಂಗೆ ಜಾಬ್ ಮಾಡ್ತಿದ್ದೀನಿ. 1 ಮಂತು ಟೈಮ್ ನಾನು ವೇಸ್ಟ್ ಮಾಡಿಲ್ಲ. ಸ್ಟಡಿ ಕಂಪ್ಲೀಟ್ ಆದ ತಕ್ಷಣ ನನಗೆ ಜಾಬ್ ಇದು ಕರೆದ್ರು, ಆಫರ್ ಲೆಟ್ರೆಲ್ಲ ಬಂತು. Thank you. ನನ್ನಂಥ ಎಷ್ಟೋ ಜನಗಳಿಗೆ Paul Dhinakaran ಕುಟುಂಬ ಮತ್ತು ಜೀಸಸ್ ಕಾಲ್ ಮಿನಿಸ್ಟ್ರಿ ಅವರಿಂದ ತುಂಬ ಹೆಲ್ಪ್ ಆಗ್ತಿದೆ. ಜೀಸಸ್ ಕಾಲ್ ಮಿನಿಸ್ಟ್ರಿ ಮತ್ತು Paul Dhinakaran family is my strength in my life. Thank you sir, thank you so much. And ನನ್ನಂಥ ಎಷ್ಟೋ ಜನಕ್ಕೆ ನಿಮ್ಮದು ಪ್ರಾರ್ಥನೆ ಅದೆಲ್ಲ ಆಗಿ ಅದ್ಭುತಗಳಾಗ್ತಿದ್ದಾವೆ. Thank you sir, thank you so much.